ರಾಮದುರ್ಗ ಪುರಸಭೆಗೆ ಹತ್ತನೇ ಅವಧಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಚುನಾವಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪುರಸಭೆಗೆ ಹತ್ತನೇ ಅವಧಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಚುನಾವಣೆ ಬಹುದಿನಗಳಿಂದ ನಿರೀಕ್ಷೆಯಲ್ಲಿದ್ದ ಈಗ ಕೂಡಿ ಬಂದಿದೆ. ರಾಮದುರ್ಗ ಪುರಸಭೆಗೆ ಜರುಗಿದ ಸಾರ್ವತ್ರಿಕ ಚುನಾವಣೆಯಲ್ಲಿ ಚುನಾಯಿತರಾದ ಕೌನ್ಸಿಲರ್ಗಳ ಹೆಸರನ್ನ ಉಲ್ಲೇಖಿತ ಮೂರರ ಅಧಿಸೂಚನೆ ಅನ್ವಯ ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿಯವರು ಪ್ರಕಟಿಸಿರುತ್ತಾರೆ. ಅಲ್ಲದೆ ಕೇಂದ್ರ ಸರ್ಕಾರವು ಅಧಿಸೂಚನೆ ಅನ್ವಯ ರಾಮದುರ್ಗ ಪುರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಹುದ್ದೆಗಳಿಗೆ ನಿಯಮಾನುಸಾರ ಚುನಾವಣೆಯನ್ನ ಜರುಗಿಸುವಂತೆ ಉಲ್ಲೇಖ ನಾಲ್ಕರ ಅಡಿಯಲ್ಲಿ ಆದೇಶಿಸಿರುತ್ತಾರೆ. ಉಲ್ಲೇಖ ಎರಡರ ಸರ್ಕಾರಿ ಸುತ್ತೋಲೆಗೆ ಅನ್ವಯ ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಹುದ್ದೆಗಳಿಗೆ ಚುನಾವಣೆಯನ್ನ ತಹಶೀಲ್ದಾರರು ಜರುಗಿಸಬೇಕಾಗಿರುವುದರಿಂದ ರಾಮದುರ್ಗ ಪುರಸಭೆಗೆ ಹತ್ತನೇ ಅವಧಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನವನ್ನ ಆಯ್ಕೆ ಮಾಡುವ ಸಲುವಾಗಿ ಪುರಸಭೆಯ ಸಭಾಗೃಹದಲ್ಲಿ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಒಂದು ಗಂಟೆಗೆ ಸಭೆಯನ್ನ ಕರೆಯಲಾಗಿದೆ. ಕಾರಣ ತಾವು ಮೇಲ್ಕಂಡ ದಿನಾಂಕದಂದು ನಿಗದಿತ ವೇಳೆಗೆ ಮುಂಚಿತವಾಗಿ ಹಾಜರು ಇರಲು ಈ ಮೂಲಕ ಕೋರಲಾಗಿದೆ ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದರು. ಸದರಿ ನಾಮನಿರ್ದೇಶನ ಪತ್ರವನ್ನು ಸಭೆಗೆ ನಿಗದಿಪಡಿಸಿದ ಸಮಯಕ್ಕಿಂತ ಎರಡು ಗಂಟೆ ಮುಂಚಿತವಾಗಿ ಸಲ್ಲಿಸತಕ್ಕದ್ದು. ನಾಮನಿರ್ದೇಶನದ ಪತ್ರಗಳು ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹನ್ನೊಂದು ಗಂಟೆ ಒಳಗಾಗಿ ಸಲ್ಲಿಸತಕ್ಕದ್ದು. ಸಭೆಯನ್ನು ಮಧ್ಯಾಹ್ನ ಸರಿಯಾಗಿ ಒಂದು ಗಂಟೆಗೆ ಪ್ರಾರಂಭಿಸಲಾಗುವುದು. ನಾಮನಿರ್ದೇಶನ ಪರಿಶೀಲನೆಗೆ ಒಂದು ಗಂಟೆಯಿಂದ ಒಂದು ಗಂಟೆ ಹದಿನೈದು ನಿಮಿಷದವರೆಗೆ ಕೈಗೊಳ್ಳಲಾಗುವುದು. ಸದರಿ ನಾಮನಿರ್ದೇಶನವನ್ನು ಯಾರಾದರೂ ಹಿಂತೆಗೆದುಕೊಳ್ಳುವುದಾದರೆ ಇಚ್ಛಿಸಿದ್ದಲ್ಲಿ ಒಂದರಿಂದ ಹದಿನೈದರ ಒಂದು ಹದಿನೈದರಿಂದ ಒಂದು ಮೂವತ್ತರವರೆಗೆ ಹಿಂತೆಗೆದುಕೊಳ್ಳಬಹುದು. ನಾಮನಿರ್ದೇಶನವನ್ನ ಹಿಂತೆಗೆದುಕೊಳ್ಳುವ ಅವಧಿ ಮುಕ್ತಾಯದ ನಂತರ ಕ್ರಮಬದ್ಧವಾಗಿ ನಾಮನಿರ್ದೇಶಿಸಲ್ಪಟ್ಟ ಒಬ್ಬ ಅಭ್ಯರ್ಥಿ ಅಧ್ಯಕ್ಷ ಅಥವಾ ಉಪಾಧ್ಯಕ್ಷ ಸ್ಥಾನಕ್ಕೆ ಕಣದಲ್ಲಿ ಉಳಿದಲ್ಲಿ ಅಂತಹ ಅಭ್ಯರ್ಥಿಯನ್ನ ಅಧ್ಯಕ್ಷ ಉಪಾಧ್ಯಕ್ಷರೆಂದು ಘೋಷಿಸಲಾಗುವುದು. ಮೀಸಲಾತಿ ಅಧಿಸೂಚನೆಯ ಪ್ರಕಾರ ಅಧ್ಯಕ್ಷ ಸ್ಥಾನದ ಮೀಸಲಾತಿಯನ್ನ ಹಿಂದುಳಿದ ವರ್ಗದ ಅ ಹಾಗೂ ಉಪಾಧ್ಯಕ್ಷ ಸ್ಥಾನವನ್ನು ಹಿಂದುಳಿದ ವರ್ಗದ ಬ ಮಹಿಳೆಗೆ ಕಾಯ್ದಿರಿಸಲಾಗಿದೆ.